ಈ ವೇದಿಕೆಯಲ್ಲಿ ಅವಕಾಶ ಯಾರ್ಯಾರಿಗೆ ಅಂತೀರಾ? ಮಕ್ಕಳಿಗೆ, ಮಹಿಳೆಯರಿಗೆ, ಯುವಕರಿಗೆ, ವಯೋವೃದ್ಧ ಜ್ಞಾನವೃದ್ಧ ಸಾಧಕರಿಗೆ, ಹೀಗೆ ಪ್ರತಿಯೊಬ್ಬರಿಗೂ ಅವಕಾಶ ಕಲ್ಪಿಸುವ ಮನಸ್ಸು ನಮ್ಮದು. ಈ ನಮ್ಮ ಮನಸ್ಸಿನ ಆಶಯಗೆ ಪೂರಕವಾಗಿ ನಿಮ್ಮ ಸುತ್ತಲೂ ಇರುವ ಪ್ರತಿಭಾ ಸಂಪನ್ನರನ್ನು, ಸಾಧಕರನ್ನು ನಮಗೆ ಪರಿಚಯ ಮಾಡಿಸುತ್ತೀರಿ ಎಂಬ ಭರವಸೆ ಕೂಡ ನಮ್ಮದಾಗಿದೆ. ನಮ್ಮೊಂದಿಗೆ ಕೈ ಜೋಡಿಸುವ ನಿಮ್ಮ ಆಶಯವನ್ನು ನಾವು ಸದಾ ಪ್ರೀತಿಸ್ತೇವೆ, ಗೌರವಿಸ್ತೇವೆ, ಮನ್ನಿಸ್ತೇವೆ. ಈ ಎಲ್ಲ ಸಾಧಕರಿಗೆ ವೇದಿಕೆಯನ್ನು ಕಲ್ಪಿಸುವ ಮಾಧ್ಯಮ ನಿಮ್ಮೊಂದಿಗೆ.